ನಮಸ್ಕಾರ ಎಲ್ಲರಿಗೂ ಕಲಿಕೆ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸಾಮಾನ್ಯವಾಗಿ ನಾವು ನೋಡುವ ಪಾರಿವಾಳಗಳಲ್ಲಿನ ಎರಡು ವಿಧಗಳ ಬಗ್ಗೆ ಚಿಕ್ಕ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಪಾರಿವಾಳಗಳನ್ನು ಇಂಗ್ಲಿಷ್ನಲ್ಲಿ ಪಿಜನ್ಸ್ ಮತ್ತು ಡವ್ಸ್ ಎಂಬ ಎರಡು ಹೆಸರಿನಿಂದ ಕರೆಯುತ್ತಾರೆ. ಕನ್ನಡದಲ್ಲಿ ಎರಡಕ್ಕೂ ಸಾಮಾನ್ಯವಾಗಿ ಪಾರಿವಾಳವೆಂದು ಕರೆದರೂ ಇವುಗಳ ನಡುವೆ ಕೆಲವು ವ್ಯತ್ಯಾಸಗಳಿವೆ. ಪಿಜನ್ಸ್ ಮತ್ತು ಡವ್ಸ್ ಕೊಲಂಬಿಡೈ ಎಂಬ ಕುಟುಂಬಕ್ಕೆ ಸೇರಿವೆ. ಕೊಲಂಬಿಡೈ ಪಕ್ಷಿ ಕುಟುಂಬ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜಾತಿಯ ಪಕ್ಷಿಗಳನ್ನು ಒಳಗೊಂಡಿದೆ. ಕೊಲಂಬಿಡೈ ಪಕ್ಷಿ ಕುಟುಂಬಕ್ಕೆ ಸೇರಿದ ಹಕ್ಕಿಗಳು ದಪ್ಪ ಮತ್ತು ದುಂಡಗಿನ ದೇಹ, ಚಿಕ್ಕ ಕುತ್ತಿಗೆ ಮತ್ತು ತೆಳ್ಳಗಿನ ಕೊಕ್ಕನ್ನು ಹೊಂದಿರುತ್ತದೆ. ಡವ್ಸ್ ಸಾಮಾನ್ಯವಾಗಿ ಚಿಕ್ಕದಾಗಿರುತ್ತವೆ ಮತ್ತು ಪಿಜನ್ಸ್ ಸಾಮಾನ್ಯವಾಗಿ ದೊಡ್ಡದಾಗಿರುತ್ತವೆ ಮತ್ತು ಗುಂಡು ಗುಂಡಾಗಿರುತ್ತವೆ. Dove ಮತ್ತು Pigeon ನಡುವಿನ ಪ್ರಮುಖ ವ್ಯತ್ಯಾಸವು ಜೈವಿಕಕ್ಕಿಂತ ಹೆಚ್ಚಾಗಿ ಸಾಂಸ್ಕೃತಿಕ ಮತ್ತು ಸಾಂಕೇತಿಕವಾಗಿದೆ. Dove ಸಾಮಾನ್ಯವಾಗಿ ವಿವಿಧ ಕಡೆಗಳಲ್ಲಿ ಶಾಂತಿ ಮತ್ತು ಪ್ರೀತಿಯ ಸಂಕೇತ ಆಗಿದೆ. Pigeon ಅನ್ನು ಸಾಮಾನ್ಯವಾಗಿ ದೊಡ್ಡದಾದ, ಹೆಚ್ಚು ದೃಢವಾದ ಪಕ್ಷಿಗಳನ್ನು ವಿವರಿಸಲು ಬಳಸಲಾಗುತ್ತದೆ. ಜೈವಿಕವಾಗಿ ಇವೆರಡರ ನಡುವೆ ಗಣನೀಯ ವ್ಯತ್ಯಾಸಗಳಿಲ್ಲ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.